ರಾಮೋಜಿಗೌಡರು ಸಿಂಬಲ್ 2 ಪದವಿ ಸದಸ್ಯರಿಗೆ ನಿಂತಿದ್ದಾರೆ. ಅವರು ಆರಾಮಾಗಿ ಈ ಸಲ ಗೆದ್ದೇ ಗೆಲ್ತಾರೆ. ಇಲ್ಲಿ ಮೊನ್ನೆ ಪುಟ್ಟಣ್ಣ ಅವರು ನಿಂತಿದ್ರು, ಅವರು ಗೆದ್ದರು. ಈಗ ಅದೇ ಥರ ಇವರು ಗೆದ್ದೇ ಗೆಲ್ತಾರೆ, ಇಲ್ಲ ಅದಕ್ಕೇನು ತೊಂದರೆ ಇಲ್ಲ ನಮಗೆಲ್ಲ.
ಸರ್, ನಾಳೆ ದಕ್ಷಿಣ ಲೋಕಸಭಾ ಚುನಾವಣೆ ನಡೆದಿ ಮತಯಾಚನೆ ಕೌಂಟಿಂಗ್ ನಡೆಯುತ್ತೆ, ಸ್ಟಾರ್ಟ್ ಆಗುತ್ತೆ ನಾಳೆ. ಏನು ಹೇಳ್ತೀರಾ ಸರ್ ಮತ್ತೆ?
ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಗೆದ್ದಂಗೆ. ಹೆಂಗಂದರೆ ನಮ್ಗೆ ಆಲ್ರೆಡಿ ಪದ್ಮನಾಭನಗರದಲ್ಲಿ ಹೈಯೆಸ್ಟು ನಮ್ದೊಂದು 70-75 ಸಾವಿರ ಓಟ್ ಬರ್ತಾಯಿತ್ತು. ಈಗ ಅದೇ ಥರ ಈಗ ಹೊಸದಾಗಿ ನಮ್ಮ ಸ್ನೇಹಿತರಾದಂಥ ಕಬಡ್ಡಿ ಬಾಬಣ್ಣ ಅವರು, ಎಲ್ ಶ್ರೀನಿವಾಸ್ ಅವರು, ನಾರಾಯಣ್ ಅವರು, ಸುರೇಶ್ ಅವರು, ಆಗ ಅವ್ರ ಜೊತೆಯಿಂದ ಅನೇಕ ಲೀಡರ್ಗಳು, ಕೌನ್ಸಿಲರ್ಗಳು ಎಲ್ಲರೂ ಬಂದಿದ್ದಾರೆ. ಅವರೆಲ್ಲ BJP ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷ ಸೇರಿದ್ದಾರೆ, ನಮ್ಮ ಪಕ್ಷ ಒಪ್ಕೊಂಡು. ಅದರಿಂದ ಇನ್ನೊಂದು 25,000 ಓಟ್ ಅವ್ರ ಮುಖಾಂತರ ಜಾಸ್ತಿ ಬರುತ್ತೆ. ನಮ್ದೊಂದು 75,000 ಓಟ್ ಇತ್ತು ಹಳೇದು, 1 ಲಕ್ಷ ಓಟ್ ಇಲ್ಲಿ ಬಂದೇ ಬರುತ್ತೆ. ಈ ತೇಜಸ್ವಿ ಸೂರ್ಯ ಏರಿದ್ದಾನೆ, ಇಲ್ಲೊಂದು 25-30 ಸಾವಿರ ಮೈನಸ್ ಆಗಿ ತೇಜಸ್ವಿ ಹೋಗ್ತಾನೆ. ಅದರಿಂದ ನಮ್ಮ ಪದ್ಮನಾಭನಗರದಲ್ಲಿ ಈ ಸಲ ಹೈಯೆಸ್ಟ್ ಕಾಂಗ್ರೆಸ್ 30,000 ಲೀಡ್ ಬಂದೇ ಬರುತ್ತೆ.
ಸರ್, ಎಲ್ಲ ಸರ್ವೆಯಲ್ಲೂ ಬಿಜೆಪಿಗೆ ಬಹುಮತ ನೋಡ್ತಾ ಇದ್ದೀರಾ, ಎಲ್ಲ ಸರ್ವೆ ರಿಪೋರ್ಟ್ ಅಲ್ಲೂ ಬಿಜೆಪಿಗೆ ಬಹುಮತ ನೋಡ್ತಾ ಇದ್ದೀರಾ, ಏನ್ ಹೇಳ್ತೀರಾ ಸರ್ ನಮ್ಮ ಕರ್ನಾಟಕ?
ನಾಳೆ ಮಧ್ಯಾಹ್ನ ನೋಡಿ ಸರ್, ಬೇರೆ ಕಡೆ ಬೇಡ, ಪದ್ಮನಾಭನಗರದಲ್ಲಿ ನೋಡಿ. ಪದ್ಮನಾಭನಗರದಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಫಸ್ಟ್ 70-75 ಸಾವಿರ ನಮ್ದು ಓಟ್ ಬರ್ತಾ ಇತ್ತು. ಈಗ ನಮ್ಮ ಸ್ನೇಹಿತರಾದಂಥ ಎಲ್ಲ ಲೀಡರ್ಗಳಿಗೆ ಏನು ಬಂದಿದೆ ಅವರೆಲ್ಲ ಬಂದಿದ್ದಾರೆ. ಅವರಿಂದ ಒಂದು 25,000 ಓಟ್, ಅವರಿಂದ ಒಂದು 25,000 ಓಟ್ ಬರುತ್ತೆ. ಅದರಿಂದ 1 ಲಕ್ಷ ಓಟ್ ಪದ್ಮನಾಭನಲ್ಲಿ ಬಂದೇ ಬರುತ್ತೆ. ನಮ್ದು ಹಳೇದೇನಿತ್ತು 75,000 ಓಟ್ ಕಾಂಗ್ರೆಸ್ ಹಳೇದಿತ್ತು, ಅದು ಅವ್ರು ಎಲ್ಲರಿಗೂ ಗೊತ್ತು. ಈಗ ಇನ್ನೊಂದು 25,000. ಅದರಿಂದ BJP ಅವ್ರಿಗೆ ಅವರೆಲ್ಲ ಬಂದಿರೋರು ನಡ್ಕ ಬಂದ್ಬಿಟ್ಟಿದ್ದು ಅಶೋಕ್ ಅವ್ರಿಗೆಲ್ಲ. ಈಗ ಏನು ಎಲ್ ಶ್ರೀನಿವಾಸ್ ಅವರೆಲ್ಲ BJPಲಿದ್ರು, ಅವ್ರು ನೋಡ್ಕೊಂಡು ಅವ್ರು ಇದ್ದಿದ್ದಲ್ಲಿ. ಆದ್ರಿಂದ ಅವ್ರಿಗೆ ಇವಾಗ ಈ ಎಫೆಕ್ಟ್ ಏನಂತ ಗೊತ್ತಾಗುತ್ತೆ. ಎಲ್ ಶ್ರೀನಿವಾಸ್ ಎಫೆಕ್ಟು, ಕಬಡ್ಡಿ ಬಾಬಣ್ಣ ಅವ್ರದ್ದಾಗಲಿ, ನಾರಾಯಣದಾಗಲಿ, ಸುರೇಶ್ ಅವ್ರದ್ದಾಗಲಿ, ಅವ್ರ ಎಫೆಕ್ಟ್ ಏನು ಅಂತ ಹೇಳ್ಬಿಟ್ಟು BJP ಗೊತ್ತಾಗತ್ತೆ. ಇವಾಗ ಅವರೆಲ್ಲ ನಮ್ಮ ಪಾರ್ಟಿಗೆ ಬಂದಿದ್ದಾರೆ, ಅವರು ನಮ್ಮ ಪಾರ್ಟಿಲೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲರೂ.
ಹೊಸ್ತಾ ಬಂದಿರೋ ನಾಯಕರು ಸಕ್ಸಸ್ ಮಾಡ್ತಾರಂತ ಅನಿಸಿಕೆ ಹೇಳ್ತಾ ಇದ್ದೀರಾ ನೀವು?
100% ಸಕ್ಸಸ್ ಮಾಡ್ತಾರೆ. 1 ಲಕ್ಷ ಓಟು, 75,000 ನಮ್ಮದು, 25,000 ಅವ್ರದ್ದು, 1 ಲಕ್ಷ ಓಟ್ ಬಂದೇ ಬರುತ್ತೆ. ಆರ್ ಅಶೋಕರಿಗೆ ಇಲ್ಲಿ ಟಾಂಗ್ ಕೊಡೋದು ಗ್ಯಾರಂಟಿ. ತೇಜಸ್ವಿ ಸೂರ್ಯ ಇಲ್ಲಿ ಲೆಕ್ಕನೇ ಇರಲ್ಲ ಈ ಸಲ. ಇಲ್ಲಿ.
ಕ್ಷೇತ್ರ ಮತ ಎಣಿಕೆ ನಾಳೆ ಏನ್ ಹೇಳ್ತೀರಾ?
ಲೋಕಸಭಾ ಚುನಾವಣೆ ಮತ ಎಣಿಕೆ 28ರಲ್ಲಿ 20 ಗೆಲ್ತೀವಿ ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಬೆಂಗಳೂರು ದಕ್ಷಿಣದಲ್ಲಿ ಇಡೀ ದಕ್ಷಿಣ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಅಭ್ಯರ್ಥಿ ಅಂದರೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರ ಮಗಳು ಇವತ್ತು ನಿಂತಿರ್ತಕ್ಕಂಥದ್ದು. ಇಲ್ಲಿ ಪದ್ಮನಾಭನಗರದಲ್ಲಿ ನಮಗೆ 50,000 ಮತ ಕಳೆದ ಬಾರಿ ಬಂದಿತ್ತು, ಅಂದಾಜು 50,000 ಮತ. ಗ್ಯಾರಂಟಿಗಳು ಇವತ್ತು ಡೈರೆಕ್ಟ್ ನಮ್ಮ ಪದ್ಮನಾಭನಗರ ಕ್ಷೇತ್ರಕ್ಕೆ ಅಂದರೆ ಕರೆಂಟು 1 ಲಕ್ಷ ಕರೆಂಟು ಬಿಲ್ಲು ಹೋಗಿದೆ. 25,000 ಮಹಿಳೆಯರಿಗೆ ಅಂದರೆ ಕುಟುಂಬಗಳಿಗೆ 2,000 ಹೋಗಿದೆ. ಅದೇ ರೀತಿ ಯುವ ನಿಧಿ ಇರ್ಬೋದು, ಶಕ್ತಿ ಇರ್ಬೋದು, ಎಲ್ಲ ಹೋಗಿದೆ. ಅದರ ಪ್ರಕಾರ 20,000 ನಮಗೆ ರೈಸ್ ಆಗಬೇಕು, 20-25 ಸಾವಿರ ರೈಸ್ ಆಗಬೇಕು. 75,000 ನಮ್ಮ ಕಾಂಗ್ರೆಸ್ ಮತ ಇದೆ. ಅದರ ಜೊತೆಗೆ ಕಾರ್ಪೊರೇಟರ್ಗಳು, MLA candidates ಮತ್ತು ಉಪಮೇಯರು ಎಲ್ಲರೂ ಸಹಿತ ಬಂದು.
ನಾಳೆ ಮತ ಎಣಿಕೆ ಈ ಹೆಚ್ಚಿನ ಮತ ನಮ್ಮ ಕಾಂಗ್ರೆಸ್ ಪಕ್ಷ ಸೌಮ್ಯರೆಡ್ಡಿ ಅವರಿಗೆ ಬರುತ್ತೆ.
ಲಾಸ್ಟ್ ಟೈಮು ಲೆಕ್ಕ ಹಾಕಿದಾಗ, ಈ ಟೈಮ್ ಲೆಕ್ಕ ಹಾಕಿದಾಗ ನಾವು ಮ್ಯಾಕ್ಸಿಮಮ್ ಈಗಾಗಲೇ ನಮ್ಮ ಬ್ಲಾಕ್ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಹೇಳಿದ್ದಾರೆ, ನಾವು ಕಾಂಗ್ರೆಸ್ಸು 1 ಲಕ್ಷ ಓಟರ್ಗೂ ತಗೋತೀವಿ ಸರಿ. ಗ್ಯಾರಂಟಿ ಯೋಜನೆಗಳು, ಆಮೇಲೆ ಈಗ ಪಕ್ಷಕ್ಕೆ ಬಂದಿರೋಂಥ ಲೀಡ್ರುಗಳು ಎಲ್ಲ ಹೆಚ್ಚಿನ ಸಹಕಾರ ಇದೆ. ಕಾಂಗ್ರೆಸ್ಗೆ ಒಳ್ಳೆ ಬಹುಮತ ಬರುತ್ತೆ ಅಂತೇಳಿ ನಾವು ಭಾವಿಸ್ತಾ ಇದ್ದೀವಿ.
Okay sir.